ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಬಿಗ್ ಬಾಸ್ ಕಡೆಯಿಂದ ಇಂಟ್ರೆಸ್ಟಿಂಗ್ PROMO ಅಪ್ಡೇಟ್ ಬಂದಿದೆ. ಇಷ್ಟು ದಿನ ಒಂದು ಆಟ, ಇನ್ಮೇಲೆ ಬೇರೆ ಆಟ ಅಂತ ಕಾಣಿಸುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಯಾರು ಫ್ರೆಂಡ್ ಅಲ್ಲ, ಯಾರು ಎನಿಮಿ ಅಲ್ಲ. ಸಿಚುವೇಶನ್ ಬದಲಾಗುತ್ತೆ ಅಂದರೆ ಒಪಿನಿಯನ್ ಕೂಡ ಬದಲಾಗುತ್ತೆ. ನೀವು ನೋಡೇ ಇರ್ತೀರ, ಪಕ್ಕ ಪಕ್ಕ ಇರ್ತಾರೆ, ಹಾಗೆ ವಿರೋಧಕ್ಕೂ ಕೂಡ ಹೋಗ್ತಾರೆ, ವಿರೋಧದ ನಂತರ ಜೊತೆ ಆಗ್ತಾರೆ. ಸೊ ಬೇಗ ಜಡ್ಜ್ ಮಾಡಬಾರ್ದು. ಮನೆಯಲ್ಲಿ ತಕ್ಷಣ ಸಿಚುವೇಶನ್ ಚೇಂಜ್ ಆಗುತ್ತೆ. ಇವರಿಗೆ ಬಿಗ್ ಬಾಸ್ ಒಂದು ಟಾಸ್ಕ್ನ ಕೊಟ್ಟಿತ್ತು, ಒಂದರಿಂದ ಯಾರ್ಕಿಂಗ್ ಮಾಡೋದು. ಕ್ಯಾಪ್ಟನ್ ಧನುಷ್ ಯಾರ್ಕಿಂಗ್ ಕೊಟ್ಟಾಗ ಕೆಲವ್ರನ್ನ ಅಚ್ಚರಿ ರೂಪದಲ್ಲಿ ಗುಂಪಿಗೆ ಫೇವರನ್ ಮಾಡಲಿಲ್ಲ. ಧನುಷ್ ಯಾರ್ಕಿಂಗ್ ಹೀಗಿತ್ತು: ನಂಬರ್ ಲೆವೆನ್ ಮಾಳುವನ್ನ, ಟೆನ್ ಸೂರಜ್, ನೈನ್ ಧ್ರುವ, ಎಂಟು ರಾಶಿಕಾ, ಸೆವೆನ್ ಸ್ಪಂದನ, ಆರು ರಾಘು ಮತ್ತು ಐದು ಅಭಿ, ಹಾಗೆ ನಾಲ್ಕು ರಕ್ಷಿತಾ ಶೆಟ್ಟಿ, ಮೂರು ಅಶ್ವಿನಿ ಗೌಡ, ಎರಡು ಗಿಲ್ಲಿ, ಒಂದು ಕಾವ್ಯ. ಇದು ನೋಡಿದರೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಧನುಷ್ ಫೇವರ್ ಮಾಡಲಿಲ್ಲ, ಸಿಚುವೇಶನ್ ನೋಡಿಕೊಂಡು ಯಾರ್ಕಿಂಗನ ಕೊಟ್ಟಿದ್ದಾರೆ. ಧನುಷ್ ಹೇಳಿದ ಮುಖ್ಯ ರೀಸನ್, ನಿನ್ನ ಮೇಲೆ ವಿಷಯ ಬಂದಾಗ ನೀನು ಸ್ಟ್ಯಾಂಡ್ ತಗೋತೀಯ. ಗಿಲ್ಲಿ ಯಾವಾಗಲೂ ತನಗೋಸ್ಕರ ನಿಂತ್ಕೊಳ್ತಾನೆ, ಪ್ಲ್ಯಾನ್ ಮಾಡಿ ಆಟ ಆಡ್ತಾರೆ, ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಅದಕ್ಕಾಗಿ ನಂಬರ್ ಟೂ. ಆದರೆ ಮನೆ ಕೆಲಸದ ವಿಷಯಕ್ಕೆ ರಘು ಲೇಜಿಯೆಸ್ಟ್ ಫಾಲೋ ಅಂತ ಕೌಂಟರ್ ಕೊಟ್ಟಿದ್ದಾರೆ. ಗಿಲ್ಲಿಯು ಹೇಳಿದ, ನಾನು ಮನೆ ಕೆಲಸ ಮಾಡೋಕ್ಕೆ ಬಂದಿಲ್ಲ, ಗೇಮ್ ಆಡೋಕ್ಕೆ ಬಂದಿದ್ದೀನಿ. ಇಲ್ಲಿ ಪರ್ಸ್ಪೆಕ್ಟಿವ್ ಕ್ಲ್ಯಾಶ್ ಆ್ಯಂಡ್ ಅದಕ್ಕೆ ಫೈಟ್ ನಾರ್ಮಲ್. ರಘು ಹೇಳಿದ್ದು ಬರೀ ತಟ್ಟೆ ಇಡೋಕೆ ಬರ್ತಾನೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಇದು ಗಿಲ್ಲಿ ಫ್ಯಾನ್ಸ್ಗೆ ತಪ್ಪಾಗಿ ಹೋಯಿತು. ಜನ ನೋಡೋದಕ್ಕೆ ವಾದ ಸರಿಯಾದರೂ ವರ್ಡಿಂಗ್ ತಪ್ಪಾಗಿತ್ತು. ರಕ್ಷಿತಾ, ಕಾವ್ಯ, ಗಿಲ್ಲಿ ಇವರಲ್ಲಿ ಒಂಚೂರು ಟೆನ್ಷನ್ ಇದೆ. ಇವತ್ತು ಎಪಿಸೋಡ್ನಲ್ಲಿ ಇದು ಫುಲ್ ಬ್ಲಾಸ್ಟ್ ಆಗೋದು ಗ್ಯಾರಂಟಿ. ಇನ್ನು ವೈಲ್ಡ್ ಕಾರ್ಡ್ ಎಂಟ್ರಿ ಕೂಡ ಬಂದಿದ್ದಾರೆ. ಇನ್ನು ರಿಲೇಷನ್, ಗ್ರೂಪಿಂಗ್, ಕಂಫರ್ಟ್ ಎಲ್ಲಿ ಇರಲ್ಲ, ಎಲ್ಲರೂ ಗೆಲ್ಲೋದಕ್ಕೆ ಬಂದಿದ್ದಾರೆ. ಸೊ ಇನ್ನೂ ಹೆಚ್ಚು ಫೈಟ್, ಗೇಮ್, ಡ್ರಾಮಾ ಅಂತ ಇರೋ ಇರೋದಂತೂ ಕನ್ಫರ್ಮ್. ಗೈಸ್, ಇದರ ಬಗ್ಗೆ ನಿಮಗೆ ಏನು ಅನಿಸುತ್ತದೆ? ಒಂದರಿಂದ ಹನ್ನೊಂದು ಯಾರಿಗೆ ಯಾವ ಪ್ಲೇಸ್ ಸರಿ ಅನಿಸುತ್ತೆ ನಿಮಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.